ನಾನು ನೋಡಕತ್ತವನಿ ನೆನ್ನೆಯಿಂದ ಮುಖ ಗಂಟಾಕಂಡ್ ಕೂತವನಲ್ಲ, ಏನಾಗೈತಿ ಇವನ್ಗ? ಲೋ ಸುಂದ್ರ, ಲೋ ಪಾಪ, ಏನಾಯ್ತಲ್ಲ? ಎದಕ್ಲೆ ಹಿಂಗ ಮುಖ ಗಂಟಾಕಂದು ಈ ಥರ ಕುಂತಿ? ನೆನ್ನೆಯಿಂದ ನಾನು ನೋಡ್ತಾವನೆ, ಮಾತಾಡ್ಸಿದ್ರು ಮಾತಾಡ್ತಿಲ್ಲ, ಯಾಕ ಏನಾಯ್ತು?
ಹೋಗಿ ಹಂಗೆ ಯವ್ವ, ನನ್ಗಿಂತ ಒಳ್ಳೆ ಪೆಕ್ರದುಣೆ ಇದ್ದಂಗವ, ಅಂಥವಕ್ಕೆಲ್ಲ ಮಕ್ಳಾಗವ. ಆಗ್ಲಿ ಮದುವೆ ಆಗಿ. ಅವನ್ ಪ್ರಜುನು ಮದುವೆ ಆದ ನೋಡ್ ಬಂದೆ ನಾನು. ನನ್ಗ ಮದುವೆ ಆಗಿಲ್ಲ, ಎಲ್ಲಾರು ಆಡ್ಕೊಂತಾರೋ ಗೊತ್ತೇನ? ನಂಗೂ ಒಂದು ಮದುವೆ ಮಾಡು.
ಅಲ್ಲಕನ್ಲ ಪಾಪ, ಏನು ವಯಸ್ಸಾಗೈತೆ ಅಂತ ಮದುವೆ ಮಾಡುವಂತಿ? ಹಾಂ, ಇವಾಗ 23 ತುಂಬೈತಿ, ಇರು ಮಾಡ್ತೀನಿ, ಇನ್ನ ಟೈಮ್ ಅಲ್ಲಿ. ಅದೇನು ಆಗ್ಲೇ ಮದುವೆ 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 ಅನ್ನೋದು? ಅವಕ್ಕೇನೋ ಬುದ್ಧಿ ಇಲ್ಲ, ಆಗ್ಬಿಡ್ತಾವ. ಹಾಂ, ಹೆಡ್ತಿನ ಮಕ್ಳನ್ನ ಸಾಕೋದು ಅಂದ್ರೆ ಇದ್ರಾಗ ಇಲ್ಲ, ಮೆಡ್ತಿ ಮಕ್ಳನ್ನ ಸಾಕೋದು ಅಂದ್ರೆ ಭಾಳ ಕಷ್ಟ ಐತಿ, ಅರ್ಥ ಮಾಡ್ಕ. ಹಾಂ, ಆಗ ಟೈಮ್ಗೆ ಆಗು, 26 27ಕ್ಕೆ ಆಗು, 24 23 ವರ್ಷಕ್ಕೆ ಮದುವೆ ಅಂದ್ರೆ ಹೆಂಗ ನೀನು? ಬೇಡ, ನಾನು ಹೇಳ್ತೀನಿ, ಬೇಡ ನಿಂಗೆ ಮದುವೆ ಈಗಲಿ, ಇನ್ನೊಂದು 3 ವರ್ಷ ಹೋಲಿ, ಆಮ್ಯಾಕೆ ಮಾಡ್ತೀನಿ ಸುಮ್ಕಿರು.
ನೀನೇನಾರು ನಂಗೆ ಮದುವೆ ಮಾಡಿಲ್ಲ ಅಂದ್ರೆ ನೋಡು, ನಾನು ಯಾವ್ದಾದ್ರು ಈಲಿ ಮರಿ ಕಟ್ಕೊಂಬಂದ್ಬಿಡ್ತೀನಿ ಅಟ್ಟಿಯಕ್ಕ. ಓ, ಮದುವೆ ಮಾಡು ಅಂತ ಹೇಳಿದ್ದು.
ಇಲ್ಲಿ ಮರಿ ಬೇಡಕನ, ನಿನ್ಗೆ ಬೆಕ್ಕನ್ ಮರಿ ಮದುವೆ ಮಾಡ್ತೀನಿ ಸುಮ್ಕಿರು. ಯಾವ್ದಾರು ಬೆಕ್ಕು ನಮ್ಮ ಮನೆ ಹತ್ರ ಕರಿಬೇಕು ಬರ್ತಿರುತ್ತಾ, ಅದನ್ನ ಮದುವೆ ಮಾಡ್ತೀನಿ ಸುಮ್ಕಿರು. ಹಾಂ, ಚೆನ್ನಾಗಿರೋದು ನೋಡಿ ನಿನಗೆ ಮದುವೆ ಮಾಡ್ಕೊಡ್ತೀನಿ, ಬೆಕ್ಕು ಮರಿನ ಮಾಡ್ತೀನಿ ಇರು.
ಏ ಏ ಬೇಕು, ಎದಕ್ಕೆ ಬಂದಿದ್ದೀನಿ ನೀನು? ಎದಕ್ಕೆ ಬಂದು ಕುಂತಿದ್ದೀವಿ? ಹೋಗು ಹೋಗು. ನಮ್ಮ ಅವ್ವ ಏನೋ ತಮಾಸಿಗಂದ್ಲು, ನೀನು ಮದುವೆ ಮಾಡ್ತೀನಿ ಅಂದ್ಬಿಟ್ರು ನೀನು ಹಂಗ ಓಡ್ ಬಂದು ಕೂತ್ಕೊಂಬಿಟ್ಟು. ಓ, ನೀನೇನು ಚಂದುಳ್ಳಿ ಚೆಲುವಿ ನೀನು ನನ್ನ ಮದುವೆ ಆಗಕ್ಕೆ? ಅವಾಗ ಹೋಗು.
ಅಯ್ಯಯ್ಯೋ, ಇದೇನಿಲ್ಲ ಪಾಪ, ಇಲ್ಲಿ ಮರಿ ಕೊಟ್ಟು ಮದುವೆ ಮಾಡ್ತೀನಿ ಅಂದಿದ್ದು, ಇನ್ನೇನಾರು ಬೇರೆ ಕೇಳ್ಬಿಟ್ರೆ ಅವು ಬಂದ್ಬಿಡ್ತಾವೇನೋ ಪ್ರಾಣಿಗಳು. ಅಯ್ಯಯ್ಯೋ, ಇದೇನು ಬಂದು ಹಿಂಗ ಕುಂತ್ಬಿಟ್ಟೈತಿ, ಚಡ್ಡಿ ಬಟ್ಟೆ ಬೇರೆ ಇಕ್ಕಾರ ಇದಕ್ಕ? ಯಾರ ಮನೆ ಬೇಕಲ್ಲ ಇದು?
ಯವ್ವ, ನೀನು ಯಾಕೆ ಹಿಂಗೆ ಬೆಕ್ಕು ಕೊಟ್ಟು ಮದುವೆ ಮಾಡ್ತೀನಿ ಅಂತಂದು? ಅದು ಬಂದು ಮಿಯಾವ್ ಮಿಯ ಮಿಯ ಮಿಯಾವ್ ಅಂತ ಐತ್ ನೋಡು ಪಕ್ಕದಾಗ. ನಂಗೆ ಭಯ ಐತೈತೆ ಕಣವ್ವ. ಯವ್ವ, ಈ ಬೆಕ್ಕು ಹೆಣ್ಣು ಬೆಕ್ಕನ್ಸುತ್ತೆ ಕವ್ವ. ನೀನು ಅಂದಿದ್ ನೋಡಿ ವಾಡ್ ಬಂದ್ಬಿಟ್ಟೈತೆ ಕಣಂಗೆ ಬೆಕ್ಕುನ್ ಮರಿ. ವಾಗ ವಾಗ ನೀನು. ಯವ್ವ, ಇದೇನಂಗೆ ಬಂದು ಪಕ್ಕ? ಯವ್ವ, ಇದಕ್ಕೆ ಕೈಗಳು ಹೋಗ್ಬೇಕು ಕಣಂಗೆ. ನಾನಿದು ಏನೋ ಅನ್ಕೊಂಬಿಟ್ಟು ಕೈ ಕಾಲು ಬಾರಿ ಬಾಲ ಒಂದೈತಿ, ಮಕ್ಕದ ರೂಪ ಎಲ್ಲ ಕೋತಿ ಬೆಕ್ ಥರ ಐತಿ. ಇದೇ ನಂಗೆ ಹಿಂಗೆ ಬಂದ್ಬಿಡ್ತು. ಯವ್ವ ಯವ್ವ, ಇದನ್ನ ಹಿಡ್ಕೆಂಗೆ? ಯವ್ವ ಯವ್ವ, ಹಿಡ್ಕೆಂಗೆ?
ಅಯ್ಯಯ್ಯೋ ಮಗನೇ, ಅದು ಮಿಯ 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 ಅಂತ ಐತಕಲ್ಲ, ನನ್ನ ನಿನ್ ಮುಟ್ಟಕ್ ಬಂದೀನಿ ಅಂದ್ರೆ ನಾನು ಕಚ್ಚಾ ಬಿಡುತ್ತೇನೋ ಯಪ್ಪ. ಇದ್ರಿಂದ ಸವಸ ಸಾಕಾಗ್ಬಿಟ್ಟೈತಕಲ್ಲ. ನಾನಂತೂ ಇಲ್ಲಿ ನಿಂತ್ಕೊಳಕಿಲ್ಲಪ್ಪ, ಮೊದಲು ಓಡ್ತೀನಿ. ಯವ್ವ, ನೋಡು ಗುರಾಯಿಸ್ತಿರೋದು ಸುಂದ್ರ ಸುಂದ್ರ. ಅಯ್ಯೋ, ನನ್ನ ಮಗಂಗೆ ಏನಪ್ಪ ಆಯ್ತು? ಈ ಬೆಕ್ಕು ಬಂದ್ಬಿಡ್ತಲ್ಲ, ನಾನು ಯಾಕಾರ ಇಲ್ಲಿಗೆ ಬೇಡಕಲ್ಲ ಬೆಕ್ಕು ಮದುವೆ ಮಾಡ್ತೀನಿ ಅಂದು ಬಂದು ಪಕ್ಕಲ್ಲ ಕುಂತ್ಕೊಂಡ್ಬಿಡ್ದು. ಇದು ಯಾವ್ದಪ್ಪ ಇದು? ಯಾವ್ದೇವ್ರಪ್ಪ ಕಳಿಸ್ತು ಇವಳು ಈ ಬೆಕ್ಕನ?
ಯವ್ವ, ಇದು ಲವ್ ಮಾಡ್ತೇ ಅಂತ ಹೇಳ್ತೈತೆ ಕವ ಕಣ್ ಸನ್ನಿಯಾಗ. ಇದು ಭಾರಿ ಐತೆ ಕಣವ ಈ ಬೆಕ್ಕು. ಆ ನೋಡು, ತಪ್ಕಂತೈತೆ. ಆ, ವಾಗು ವಾಗು.
ಅಯ್ಯಯ್ಯೋ, ಅದೇನ್ಲ ಮದುವೆ ಆಗ್ತಿ ಅಂದ್ರೆ ಮಿಯ ಮಿಯ ಮಿಯೋ ಅಂತ ಇರ್ತದ ಆಗುತ್ತಂತ ಕಲ ನಿನ್ನ ಸುಂದ್ರ, ನಿನ್ಗೆ ಯಾವ ಪಾಡ್ ಬಂದ್ಬಿಟ್ಲ ಮಗನೇ?
ಸುಮ್ಕಿರಂಗೆ ಯವ್ವ, ನೀನೇ ಅಂದಿದ್ದು ಅದನ್ನ. ಆ ಬೆಕ್ಕು ಕೊಟ್ಟು ಮದುವೆ ಮಾಡ್ತೀನಿ ಅಂತೇಳಿ ಅದು ಬಂದ ಕುಂತು ಬಿಟ್ಟೈತಿ. ಯಾವ ಮನೆ ಬೆಕ್ಕೋ ಏನೋ ಇದು, ಒಂದು ಅರ್ಥನೇ ಐತಿಲ್ಲ. ಎಲ್ಲಿಂದ ಬತ್ತಪ್ಪ ಇದು? ನನ್ನ ಕಲ್ಪನೆನಾ? ಒಂದ್ಸರಿ ಗಿಂಡಾರು ನೋಡ್ಕೊಂತೀನಿರು. ಯವ್ವ, ಇದು ನಿಜ ಕಣಂಗೆ, ಈ ಬೆಕ್ಕೆ ನಂಗೆ ಪಕ್ಕ ಬಂದು ಕುತ್ಕೊಂಡ್ಬಿಡ್ತು. ಏ ಬೆಕ್ಕು, ಎದಳು ಎದಳು ಮೇಕ. ಯವ್ವ ಯವ್ವ, ಇದನ್ನ ಎದೇಳ್ಸೆಂಗೆ ಎದ್ದೇಳ್ಸೆಂಗೆ?
ಐ, ಸುಮ್ಮನೆ ಕುತ್ಕೋ, ಸುಮ್ಮನೆ ಕುತ್ಕೋ, ಸುಮ್ಮನೆ ಕುತ್ಕೋ. ನಂಗೆ ನೀನಂದ್ರೆ ಇಷ್ಟ, ನಂಗೆ ನೀನಂದ್ರೆ ಇಷ್ಟ. ನಿಮ್ಮವ್ವ ಹೇಳಲ್ಲ, ನಿಮ್ಮವ್ವ ಹೇಳಲ್ಲ, ನಂಗೆ ಮದುವೆ ಮಾಡ್ತೀನಿ ಅಂತೇಳಿ. ಸುಮ್ಮನೆ ಕುತ್ಕೋ.
ಯವ್ವ, ಈ ಬೆಕ್ಕುಗ ಮಾತು ಬತ್ತೈತಿ ಕಣೆ ಯವ್ವ. ಯವ್ವೋ, ಅಯ್ಯಯ್ಯೋ, ನಾನು ಯಾವ್ದೋ ಹಳೆ ಕಾಲದಲ್ಲಿ ಕೇಳಿದ್ದಿ ಕಣವ್ವ, ನರಿ ಕೊಟ್ಟು ಮದುವೆ ಮಾಡ್ಬಿಡ್ತೀನಿ ನಿನ್ನ ಅಂದದ್ಕ ನರಿ ನನಗೆ ಮದುವೆ ಮಾಡು ಮದುವೆ ಮಾಡು ಅಂತ ಹಿಂದೆ ಬಿದ್ದಿತ್ತಂತ. ಈಗ ನೋಡವ್ವ, ನೀನು ಬೆಕ್ಕಿಗೆ ಮದುವೆ ಮಾಡ್ತೀನಿ ಅಂದದ್ದ ತಡ ಹೆಂಗ್ ಬಂದು ಕುಂತೈತಿದು ಯವ್ವಾ.
ಲೋ ಸುಂದ್ರ, ನೀನು ಯಾಕೋ ಇಲ್ಚಿನ ಮದುವೆ ಐತೀನಿ ಅಂದ್ರೆ ನಾನು ಸುಮ್ಮನೆ ತಮಾಸೆಗೆ ಇಲ್ಲಿನ ಮದುವೆ ಮಾಡ್ಬಿಡ್ತೀನಿ ನೋಡು ಅಂದೆ. ಇದ ಬೆಕ್ಕನ ಬಂದು ಕುಂತ ಬಿಡೋದ ಅದು. ಅಯ್ಯಯ್ಯೋ, ಇದು ಯಾವ್ದ ಇದು ಬೆಕ್ಕು ಕಳಬೆಕ್ಕು?
ಏಯ್, ನೀನು ಕಳ್ಳಿ, ನೀನು ಕಳ್ಳಿ, ನಾನಲ್ಲ, ನಾನಲ್ಲ. ನಾನು ಇವನ್ನ ಮದುವೆ ಆಗ್ತೀನಿ, ನಾನು ಬಿಡಕ್ಕಿಲ್ಲ ಇವನ್ನ, ನಾನು ಇವನ್ನ ಮದುವೆ ಆಗ್ತೀನಿ. ನೀನೇ ಹೇಳಿದ್ಯಾ ಇವನ್ನ ಮದುವೆ ಆಗು ಅಂತೇಳಿ. ಚಂದ, ನನ್ನ ಮದುವೆ ಆಗೋ.
ಇದೇನೆ ಸೌಂದರ್ಯ, ಬೆಕ್ಕನ್ ಮರಿ ಬಂದು ಸುಂದರನ್ ಪಕ್ಕ ಹಿಂಗ್ ಕೂತೈತಿ. ಇದ್ಯಾವ್ದ ಚಡ್ಡಿ ಬಟ್ಟೆ ಟಿ ಶರ್ಟ್ ಎಲ್ಲ ಹಾಕೊಂಡ್ ಬಂದೈತಿ. ಇದೇನು ಹೆಣ್ಬೇಕಾ ಗಂಡು ಬೇಕಾ? ಒಂದು ಅರ್ಥನ ಆಗ್ತಿಲ್ಲ.
ಅಯ್ಯೋ ರೀ, ಏನಂತೇಳಿ ಈ ಬೆಕ್ಕುಗ? ಹಾ, ಸುಮ್ಕ ಇರು ಸುಂದ್ರ ಅಂದ, ನಾ ಇಲ್ಚಿನ ಮದುವೆ ಆಗ್ಬಿಡ್ತೀನಿ ಬಿಡು ಅಂದ ಸುಮ್ಕ ತಮಾಸಿಗ. ನಾನೇನಂದಿ, ಬೇಡ ಕಲ ಇಲ್ಲಿ ಮರಿ ಇಲ್ಚಿ ಬೇಡ ನಿನ್ಗ, ಬೆಕ್ಕನ್ ಮರಿ ತನ್ನ ಮದುವೆ ಮಾಡ್ತೀನಿ ಅಂದೆ. ಅದು ಬಂದು ಪಕ್ಕನೆ ಕುತ್ಕೊಂಡ್ಬಿಡೋದ ಸುಂದ್ರನ್ ಪಕ್ಕ, ಅದು ಒಯ್ತಾನೆ ಇಲ್ಲ ಕಣ್ರಿ. ನೀನಾರು ಹುಷನ್ರಿ ಅದನ್ನ ಒಡಿ ಹೋಗುತ್ತೆ.
ನಂಗ ಹೊಡಿತಿ, ನಂಗ ಹೊಡಿತಿ ನೀನು, ನಂಗ ಹೊಡಿತೀವಿ. ನಿನ್ ಮಗನ ಮೆತ್ತ ಇಸ್ಕಿ ಸಾಯಿಸ್ಬಿಡ್ತೀನಿ. ಹಾ, ಚಂದ್ರ ನನ್ನನು, ಚಂದ್ರ ನನ್ನನು, ನಾನು ಬಿಡಕ್ಕಿಲ್ಲ, ನಾನು ಬಿಡಕ್ಕಿಲ್ಲ.
ಇದ್ಯಾವ್ದೇ ಇದು ಬೆಕ್ಕು ಮಾತಾಡ್ತೈತಿ? ಅಯ್ಯಯ್ಯೋ, ಚೀನಾದವ್ರು ಏನಾರು ಕರ್ಕೊಂಬಂದ್ಬಿಟ್ಟವ್ರೇನೆ? ನಾವು ಚೀನಾದವ್ರು ಬೆಕ್ಕು ಪಕ್ಕು ಎಲ್ಲ ಮಾತಾಡ್ತಾ ಬಿಡ್ತಾವ ಅಂತ ಕೇಳಿದ್ವಿ. ಇದೇನೆ ಯಾವ್ದು ದೇಶದಿಂದ ಬಂದ್ಬಿಡ್ತಾ ಇದು ಬೆಕ್ಕು ಮರಿ? ಇಲ್ಲ ಮೇಲಿಂದ ಏಲಿಯನ್ ಏನಿಲ್ಲ, ಎಲ್ಲಿಯೇನೋ ಏನೋ ಅಂತಾರಲ್ಲ, ಏನೋ ಏನೋ ಅಂತಾರೆ ಕಣ. ನಂಗಂತೂ ಒಂದು ಬರ್ತಾನೆ ಇಲ್ಲ ಅದು ಬಾಯಿಗ. ಹಾ, ಅದೇನಾರು ಬಂದ್ಬಿಟ್ಟೈತೆ ಹೆಂಗೆ ಇದು?
ಏ ಏ, ನಾ ತಮಾಸಿಗೆ ಅಂದಿದ್ದು, ನನ್ನ ಮಗನ್ ಬಿಟ್ಟು ಹೋಗು, ಸಾಯಿಸ್ಬೇಡ ಅವು. ನನ್ನ ಮಗನ್ ಹಿಡಿದು ಸಾಯಿಸ್ತೀನಿ ಅಂತಿ, ಪಾಪ ನನ್ನ ಮಗ ಎದುರ್ಕ ಕುಂತಾನ ಬಿಡು. ನಾ ಸುಮ್ಮನೆ ತಮಾಸಿಗೆ ಅಂದಿದ್ದು. ಹಳೆ ಕತೆಯಾಗ ಒಂದು ಸರಾಗ ನಾವು ನಮ್ಮ ಅಜ್ಜಿ ತಾತ ಎಲ್ಲ ಹೇಳೋರು, ಹ್ಞೂ ಯಾವುದೇ ಪ್ರಾಣಿಗಲಿ ಮಾಡ್ತೀನಿ ಅಂತ ಅನ್ಬಾರ್ದಂತೆ ಅಂತೇಳಿ. ಹ್ಞೂ, ನನ್ನ ದೊಡ್ಡ ಮಗಳನ್ನ ಯಾರು ಕೊಟ್ಟು ಮದುವೆ ಮಾಡ್ತೀವಿ, ಮದುವೆ ಗಂಟು ಬಂದಿದ್ದಿಲ್ವಂತಲ್ಲ, ಅವಾಗ ಯಾರು ಕೊಟ್ಟು ಮದುವೆ ಮಾಡ್ತೀವಿ, ಯಾರು ಕೊಟ್ಟು ಮದುವೆ ಮಾಡ್ತೀನಿ ಅಂದ್ರೆ ನರಿ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಅವರಪ್ಪ. ಅದಕ್ಕೆ ಅದು ಬಂದು, ಏ ಮಾವ, ಮಗಿನ ನಿನ್ನ ಮಗಳು ಕೊಡು, ನರಿ ಕೊಟ್ಟು ಮದುವೆ ಮಾಡ್ತೀನಿ ಅಂದಲ್ಲ ಅಂತಿದಂತ. ಹಂಗೈತಲ್ಲ ಈ ಕತೆ, ಬಿಡೆ ಬಿಡೆ.
ನಾನ್ ಬಿಡಕ್ಕಿಲ್ಲ, ಚುಂದ ನನ್ನನು, ಚುಂದ ನಾನು ಬಿಡಕ್ಕಿಲ್ಲ. ಚಂದನ್ನ ನಾನೇ ಮದುವೆ ಆಗ್ತೀನಿ. ಹ್ಞೂ, ನೀನ್ ಅಂದಿ ಬೆಕ್ಕ ಕಟ್ಟು ಮದುವೆ ಮಾಡ್ತೀನಿ ಅಂತೇಳಿ. ನಾನು ಅಲ್ಲಿ ಕುತ್ಕೊಂಡು ಕೇಳಿಸ್ಕೊಂತ ಇದ್ದೆ. ಸುಂದ್ರನ ನಾನೇ ಮದುವೆ ಮಾಡ್ಕೊಂತೀನಿ.
ಅಯ್ಯೋ ಯವ್ವ, ಇದೇನವ್ವ ಮೆಟ್ರೆ ಹಿಡ್ಕೊಂಡ್ ಕುಂತೈತಿ, ತಳ್ಳಕ್ ಹೋಯ್ತಿಲ್ಲ, ಎಸೆಯಕ್ ಹೋಯ್ತಿಲ್ಲ, ಅಟ್ಟು ಗಟ್ಟಿಯಾಗಿ ಹಿಡ್ಕೊಂಬಿಟ್ಟೈತೆ ಯವ್ವ. ಅಯ್ಯೋ, ಈ ತಳ್ಳಕ್ ಹೋದ್ರೆ ನನ್ನ ಬಟ್ಟರ್ದು ನನ್ನ ಮೈ ಕೈಯೆಲ್ಲ ಪರ್ಚೋಗ್ತವೆ ಕಣಂಗೆ. ಯವ್ವ, ಇದ್ರ ಕೈಯಾಗ ಹೆಂಗಾರು ಮಾಡಿ ಬಿಡ್ಸೇ ಬಿಡ್ಸೇ.
ಅಯ್ಯಯ್ಯೋ, ಇದೇನೇ ಹಿರಿಯಮ್ಮ? ಹಾ, ಸುಂದ್ರನ್ ಪಕ್ಕ ಕೂತಿರೋದದು ಬೆಕ್ಕ ತಾನೆ? ಬೆಕ್ಕಗ ಚಡ್ಡಿ ಕಿಸ್ಕೊಂಡು ಟೀ ಶರ್ಟ್ ಹಾಕಿಸ್ಕೊಂಡ್ ಕರ್ಕೊಂಬಂದು ತಪ್ಪಿಸ್ಕೊಂಡ್ ತಪ್ಕೊಂಡ್ ಕೂತಾನ. ಏನಾಗೈತಿ ಹುಚ್ಚ ನನ್ ಮಗಂಗ? ಇದೇನೆ ಸಂಕ್ರಮ? ಆ ಬೆಕ್ಕನ್ ಮರಿ ತಕೊಂಬಂದು ಸುಂದ್ರ ಹಿಂಗ್ ಕಚ್ಕೊಂಡ್ ಕುಂತವನೆ. ಏ ಸೌಂದರ್ಯ, ಏ ಚಂದ್ರಣ್ಣ, ಏ ಚಂದ್ರಪ್ಪ, ಈ ಅದಕ್ಕ ಸುಂದ್ರ ಬೆಕ್ಕನ್ ಮರಿ ಹೆಂಗ್ ಕುಂತೈತಿ? ಏನಂತೆ?
ಏಯ್ ಮುಚ್ಕಿ, ಸುಮ್ಮನೆ ಹೋಗು. ನಾನು ಇವನ್ನ ಮದುವೆ ಆಗೋನು, ಮದುವೆ ಆಗ್ತೀನಿ. ಹ್ಞೂ, ನಾನು ಮದುವೆ ಆಗ್ತೀನಿ. ಚುಂದನ್ನ ನಾನು ಮದುವೆ ಆಗ್ತೀನಿ. ಹೋಗು ಚುಮ್ಕ, ಬಲ್ಬಲ ನೀನು.
ಏನಂದಿ? ಸುಂದ್ರ ನಿನ್ನನ್ನು ಮದುವೆ ಮಾಡ್ಕೊಂಡು ಕರ್ಕೊಂಬಂದಾನ? ಕರ್ಕೊಂಬಂದಾನ ನಿನ್ನ? ಅಯ್ಯಯ್ಯೋ, ಇದೇನೇ ಇದು? ಸುಂದ್ರ ಮದುವೆ ಮಾಡ್ಕೊಂಡು ಕರ್ಕೊಂಬಂದವನಂತೆ. ಅಯ್ಯಯ್ಯೋ, ಇದ್ರ ಕಟನ ತಡ್ಕೊಳಕ್ಕಾಗ್ತಿಲ್ಲ. ಇನ್ನು ಇವೆರಡು ಬಂದ್ವಲ್ಲಪ್ಪ, ಹಿರಿಯಜ್ಜಿನೂ ಶಂಕರಜ್ಜಿನವ ಯಾಕಾರು ಬಂದ್ವಪ್ಪ ಇವು ಕಿವುಡ್ರು. ಅಯ್ಯೋ, ನಂಗೊಂದು ತಲೆನ ತಂದಿಟ್ರಲ್ಲಪ್ಪ. ಅಲ್ಲ ಕಣೆ, ನಿನ್ನ ಮಗ ಏನೋ ಮದುವೆ ಮದುವೆ ಅಂತ ಐತಲ್ಲ ಅದು. ಹಾ, ನಿನ್ನ ಮಗ ಅದು ಬೆಕ್ಕನ ಮದುವೆ ಮಾಡ್ಕೊಂಡು ಕರ್ಕೊಂಬಂದಾನೆ. ಅಯ್ಯೋ, ಎಸ್ಕೆಟ್ ಮುಂಡದೆ ತಕ. ಆ ಪ್ರಾಣಿ ಪಕ್ಷಿಗಳ್ನ ಮದುವೆ ಆಗುವಂತ ಪರಿಸ್ಥಿತಿ ಬಂದ್ಬಿಡ್ತೇನೆ. ಅಯ್ಯೋ, ನಿನ್ ಬಾಯಿಗೆ ಇಟ್ಟಾಕ. ಹಾ, ನಿನ್ ಮಗ ಎಂತ ಬದುಕು ಮಾಡವನೆ. ಅಯ್ಯವ್ವ ನಮ್ಮವ್ವ ತಾಯೇ, ನನ್ನೆಲ್ಲ ನೋಡಿದ್ರ ನಾನೊಂದು ಮದುವೆ ಆಗ್ತೀನಿ ಅಂತನ, ಆಮ್ಯಾಗ ನೋಡಿದ್ರ ಸಂಕ್ರಮನ್ ಮದುವೆ ಆಗ್ತೀನಿ ಅನ್ನಂತ. ಹಾ, ಎಲ್ಲಾರನ್ನೂ ಮದುವೆ ಆಗ್ ಬಾ ಅನ್ನು ಸುಮ್ಕ. ಏನ್ ಇವನು ಏನ್ ಅನ್ಕೊಂಬಿಟ್ಟವನೆ? ಶ್ರೀಕೃಷ್ಣ ಪರಮಾತ್ಮ ಅನ್ಕೊಂಬಿಟ್ಟವನೆ ಇವನು. ಅಲ್ಲ ಕಣೆ, ನಿನ್ನ ಮಗಂಗೆ ಯಾಕೆ ಬೇಕಿಂತ ಬೋಕ್ಟು? ಹಾ, ಎಲ್ಲಾರನ್ನೂ ಮದುವೆ ಆಗ್ತೀನಿ ಆಗ್ತೀನಿ ಅಂದ್ಬಿಟ್ಟು ಬೆಕ್ಕನ್ ಮರಿ ತಕೊಂಬಂದು ಮದುವೆ ಆಗೋನಲ್ಲ. ಥೂ, ಏಸ್ ಕೆಟ್ಟ ಬಾಳಕಪ್ಪ, ಏಸ್ ಕೆಟ್ಟ ಬಾಳ ಇದ್ರದು. ಅಯ್ಯಯ್ಯಯ್ಯೋ, ಒಳ್ಳೆ ಹೆಂಡತಿ ಸಿಕ್ಕಾಳು, ಚೆನ್ನಾಗಿ ನೋಡ್ಕಾನು.
ಅಜ್ಜಿ ಅಂತೈತಿ, ಅಜ್ಜಿ ಅಂತೈತಿ, ಒಳ್ಳೆ ಹೆಂಡ್ತಿ ನನ್ನ ಅಂತೇಳಿ. ಚೆನ್ನಾಗಿ ನೋಡ್ಕೊಳ್ಳಿ ಅತ್ತೆ, ಚೆನ್ನಾಗಿ ನೋಡ್ಕೊಳ್ಳಿ ಮಾಮ. ನಾನು ಸುಂದರನ್ ಮದ್ವೆ ಆಗ್ತೀನಿ, ನಾನು ಸುಂದರನ್ ಮದ್ವೆ ಆಗ್ತೀನಿ. ಸುಂದ್ರ ಅಂದ್ರೆ ನಂಗೆ ಇಷ್ಟ, ಸುಂದ್ರ ಅಂದ್ರೆ ನಂಗೆ ಇಷ್ಟ.
ಯವ್ವ, ಇದ್ರ ಕೈಯಿಂದ ಬುಡ್ಸೆ, ಮುತ್ಕಿರ್ಗ ನಾಲ್ಕು ಬಡಿತೀನಿ. ಏನೇನೋ ಮಾತಾಡ್ತಾವೆ. ನಾನು ಇದನ್ ಮದ್ವೆ ಆಗಿ ಚೆನ್ನಾಗಿರ್ಬೇಕಂತ ಏನ್ ಹೇಳುತ್ತಾ ಇದು? ಆ ಕ್ಯೂಡು ಕ್ಯೂಡ್ರು ಅಂತ ಸುಮ್ಮನೆ ಇಟ್ಟಿಲ್ಲ ಇವನ. ಅದು ಅರ್ಧಂಬರ್ಧ ಕ್ಯೂಡಿ, ಇದು ಪೂರ್ತಿ ಕ್ಯೂಡಿ. ದೊಡ್ಡ ಕಿವುಡಿ, ಚಿಕ್ಕ ಕಿವುಡಿ, ಚೆನ್ನಾಗೈತಿ. ಏ ಬುಡೆ ಬುಡೆ, ನೀನೊಬ್ಳು ಯಾವ ಬೆಕ್ಕನ್ ಮರಿಯೇ ಏನೋ ನೀನು ಬಂದು ಮೈಯಾಕ ಏರಿಕಂತಿದ್ದಿ, ಮದ್ವೆ ಆಗು ಮದ್ವೆ ಆಗು ಅಂತ ಹೇಳ್ಬಿಡು.
ಇದಕ್ಕೇನಾದ್ರು ಒಂದು ಪರಿಹಾರ ಕಂಡುಹಿಡಿಲೇಬೇಕು ಕಣೆ. ಇದೇನೇ ಈ ಬೇಕು ಮರಿ ಬಂದು ನನ್ನ ಮಗನ ಮ್ಯಾಗ ಹಿಂಗೆ ಕಚ್ಕೊಂಡು ಕುಂತೈತಿ. ಅಯ್ಯಯ್ಯೋ, ನನ್ನ ಮಗನ್ ಗುಳ್ಗಾಲಿಲ್ಲಲ್ಲಪ್ಪೋ. ಇದು ಯಾವ್ದೋ ಬೆಕ್ಕಿದು? ಇದು ನಿಜವಾಗ್ಲೂ ಬೇಕಾ ಇಲ್ಲ ಎಲ್ಲಿ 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 ಏನೋ ಅಂತಾರಲ್ಲ ಅದು, ಅದ ಇದು ಒಂದು ಅರ್ಥನೇ ಆಯ್ತಿಲ್ವಲ್ಲೇ.
ಅಯ್ಯೋ, ಅದ್ಯಾವ ಎಲ್ಲಾರು ಅಲ್ಲಿ ನಮ್ಗೆ ಯಾಕ? ಫಸ್ಟ್ ಅದು ನಾವು ಓಡ್ಸೋದ್ ಕಲ್ತ್ಕ ಸುಮ್ಕ. ನನ್ಗೆ ನನ್ನ ಮಗ ಬೇಕು. ಅದೇನೋ ನನ್ನ ಮಗನ ಮದುವೆ ಐತಿ, ನಮ್ಗೆ ಕತ್ತ ಹಿಡ್ಕೊಂಡು ಕುಂತೈತಿ. ನೋಡಿದ್ರಲ್ಲ ವೀಕ್ಷಕರೇ, ನಾವು ಹಳೆ ಕಾಲದಲ್ಲೆಲ್ಲ ಈ ಕತೆ ಕೇಳ್ತಿದ್ದು. ಇಬ್ಬ ರಾಜಂಗೆ ಇಬ್ಬರು ಮಕ್ಳು ಇರ್ತಾರೆ. ಅದರಲ್ಲಿ ಹಿರಿ ಮಗಳಿಗೆ ನರಿ ಕೊಟ್ಟು ಮದುವೆ ಮಾಡ್ತೀನಿ ಅಂತ ತಕ್ಷಣ ನರಿ ನಾನು ಮದುವೆ ಆಗು ಮದುವೆ ಆಗು ಅಂತಿದ್ದಂತೆ. ಆ ಕಾನ್ಸೆಪ್ಟ್ ತಗೊಂಡು ಕಾಮಿಡಿ ಮಾಡಿದ್ದೀವಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.